Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಇಂದಿನ ಮೊದಲನೇ ಪ್ರಶ್ನೆ, ಎಂಪರರ್ ಪೆಂಗ್ವಿನ್ಗಳು ಯಾವ ಪ್ರದೇಶಕ್ಕೆ ಸ್ಥಳೀಯವಾಗಿದೆ? ಆಯ್ಕೆಗಳು: ಅಂಟಾರ್ಟಿಕಾ, ಗ್ರೀನ್ಲ್ಯಾಂಡ್, ಸೈಬೀರಿಯಾ, ಓಷಿಯನಿಯಾ. ಸರಿಯಾದ ಉತ್ತರ ಅಂಟಾರ್ಟಿಕಾ. ಧೋಲ್ಪುರ್ ಕರೌಲಿ ಭಾರತದ ಯಾವ ರಾಜ್ಯದ ಹುಲಿ ಸಂರಕ್ಷಿತ ಪ್ರದೇಶವಾಗಿದೆ? ಆಯ್ಕೆಗಳು: ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ. ಸರಿಯಾದ ಉತ್ತರ ರಾಜಸ್ಥಾನ್. ನೀಲಿ ತೊಡೆಯ ಮರದ ಕಪ್ಪೆ ಎನ್ನುವುದು ಹೊಸದಾಗಿ ಕಂಡುಬಂದ ಜಾತಿಯಾಗಿದೆ. ಇದು ಯಾವ ದೇಶದಲ್ಲಿ ಕಂಡುಬಂದಿದೆ? ಆಯ್ಕೆಗಳು: ಭಾರತ, ಶ್ರೀಲಂಕಾ, ಚೀನಾ, ನ್ಯೂಗಿನಿಯಾ. ಸರಿಯಾದ ಉತ್ತರ ನ್ಯೂಗಿನಿಯಾ. ಯಾವ ರಾಜ್ಯವು ಮ್ಯಾಂಗ್ರೋವ್ ಸೆಲ್ ಸ್ಥಾಪನೆಯನ್ನು ಘೋಷಿಸಿದೆ? ಆಯ್ಕೆಗಳು: ಕೇರಳ, ತಮಿಳುನಾಡು, ಬಂಗಾಳ, ಅಸ್ಸಾಂ. ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಅಂತರಿಕ್ಷದ ಆಳದಲ್ಲಿ ಆಕಾಶವು ಹೇಗೆ ಕಾಣಿಸುತ್ತದೆ? ಆಯ್ಕೆಗಳು: ಕತ್ತಲು, ನೀಲಿ, ತಿಳಿ ಹಳದಿ, ಕೆಂಪು. ಸರಿಯಾದ ಉತ್ತರ ಕತ್ತಲು. ಸಿಲಿಂಡ್ರಿಕಲ್ ಮಸೂರಗಳನ್ನು ಕೆಳಕಂಡ ದೋಷದ ಸರಿಪಡಿಕೆಗಾಗಿ ಬಳಸಲಾಗುತ್ತದೆ. ಆಯ್ಕೆಗಳು: ಸಮೀಪ ದೃಷ್ಟಿ, ಅತಿ ದೂರದ ದೃಷ್ಟಿಯ ರೋಗ, ಅಸಮದೃಷ್ಟಿ, ಅತಿಸುಪ್ತಿ. ಸರಿಯಾದ ಉತ್ತರ ಅಸಮದೃಷ್ಟಿ. ಯವನಪ್ರಿಯ ಎಂಬ ಪದವನ್ನು ಸಂಸ್ಕೃತದಲ್ಲಿ ಕೆಳಗಿನ ವಿಷಯವನ್ನು ವರ್ಣಿಸುವುದಕ್ಕಾಗಿ ಬಳಸಲಾಗಿದೆ. ಆಯ್ಕೆಗಳು: ದ್ರಾಕ್ಷಾರಸ, ಮೆಣಸು, ಶ್ರೀಗಂಧ, ಚಿನ್ನ. ಸರಿಯಾದ ಉತ್ತರ ಮೆಣಸು.
ಪ್ರತಿ ವರ್ಷ ಯಾವ ದಿನವನ್ನು ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿ ದಿನವನ್ನಾಗಿ ಆಚರಣೆ ಮಾಡುತ್ತಾರೆ? ಆಯ್ಕೆಗಳು: ಜುಲೈ ಒಂದು, ಜುಲೈ ಎರಡು, ಜುಲೈ ಮೂರು, ಜುಲೈ ನಾಲ್ಕು. ಸರಿಯಾದ ಉತ್ತರ ಜುಲೈ ಒಂದು.
Look at me sometimes like all you want to do is run.
ಆಹಾರದ ಪಿಷ್ಟ ಪದಾರ್ಥದಲ್ಲಿರುವ ಪ್ರಧಾನವಾದ ಶಕ್ತಿ ಘಟಕ ಯಾವುದು? ಆಯ್ಕೆಗಳು: ಪ್ರೋಟೀನ್, ಜೀವಸತ್ವ, ಗ್ಲಿಸರೈಡ್ಗಳು, ಕಾರ್ಬೋಹೈಡ್ರೇಟ್ಗಳು. ಸರಿಯಾದ ಉತ್ತರ ಕಾರ್ಬೋಹೈಡ್ರೇಟ್ಗಳು. ಎನ್ಝೈಮ್ಗಳು ಎಂದರೆ? ಆಯ್ಕೆಗಳು: ಆಹಾರದ ಶಕ್ತಿ ಘಟಕ, ತೈಲ ಮತ್ತು ಕೊಬ್ಬುಗಳಲ್ಲಿ ಇರುತ್ತದೆ, ಜೀವಶಾಸ್ತ್ರೀಯ ವೇಗವರ್ಧಕಗಳು, ಜ್ವರವನ್ನು ನಿಯಂತ್ರಿಸುವ ಔಷಧಗಳು. ಸರಿಯಾದ ಉತ್ತರ ಜೀವಶಾಸ್ತ್ರೀಯ ವೇಗವರ್ಧಕಗಳು.
It's getting hard to talk to you, and I'm the only one who speaks. It's all the things you never show.
ಕಬ್ಬಿಣ, ಉಕ್ಕು, ಬೀಡು ಕಬ್ಬಿಣ. ಸರಿಯಾದ ಉತ್ತರ ನಾಡು ಕಬ್ಬಿಣ. ಎಸ್ ಸಿ ಒ ಶಾಂಘೈ ಸಹಕಾರ ಸಂಸ್ಥೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಮ್ಮೇಳನ ಎಲ್ಲಿ ನಡೆಯಿತು? ಆಯ್ಕೆಗಳು: ಶಾಂಘೈ, ಭಾರತ, ಉಜ್ಬೇಕಿಸ್ತಾನ್, ಕಜಕಿಸ್ತಾನ್. ಸರಿಯಾದ ಉತ್ತರ ಕಜಕಿಸ್ತಾನ್. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಬರುತ್ತಿರುವ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ, ಸಪೋರ್ಟ್ ಮಾಡಿ. Thanks for watching.